ಎಲ್ಲ ಹಿರಿಯರಿಗೆ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ ಕಳಕಳಿ ವಿನಂತಿ. ಜನತಾದಳದ ಸದಸ್ಯತ್ವ ಅಭಿಯಾನ ನಡೀತಾ ಇದೆ. ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮೀಜಿಯವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅಭಿಯಾನ ಮಾಡ್ತಾ ಇದ್ದಾರೆ. ಮಿಸ್ ಕಾಲ್ ಕರೆ ಮೂಲಕ ತಮ್ಮನ್ನೆಲ್ಲರಲ್ಲಿ ಕಳಕಳಿ ವಿನಂತಿ. ಜಿಲ್ಲೆ ಎಲ್ಲ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು, ಯುವಕರು ಇವತ್ತು ಆ ಮಿಸ್ ಕಾಲ್ ಅನ್ನು ಕೊಟ್ಟು ಜನತಾದಳದ ಸದಸ್ಯರಾಗಿ ಅಂತ ಹೇಳಿ ನಾನು ಕಳಕಳಿ ವಿನಂತಿ. ತಾವು ನೋಡಿದ್ರೆ ಎಚ್ ಡಿ ಕುಮಾರಸ್ವಾಮಿಯವರು ರಾಜ್ಯದ ಮುಖ್ಯಮಂತ್ರಿ ಆದಾಗ ರೈತರ ಪರವಾಗಿ ಏಕೈಕ ಮುಖ್ಯಮಂತ್ರಿ, 25,000 ಕೋಟಿ ಒಂದೇ ಕ್ಷಣದಲ್ಲಿ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಯಾರು ಮಾಡಿದಾರೆ ಅಂದ್ರೆ ಸನ್ಮಾನ್ಯ ಕುಮಾರಸ್ವಾಮಿ. ಇವತ್ತು ಅವ್ರ ಮಗನಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮೀಜಿಯವರು ನಮ್ಮ ರಾಜ್ಯ ಅಧ್ಯಕ್ಷರಿದ್ದಾರೆ. 3ನೇ ತಾರೀಕು ಬೀದರ್ ಬರ್ತಾ ಇದ್ದಾರೆ. ಲಾವಣ್ಯ ಫಂಕ್ಷನ್ ಹಾಲ್ ಅಲ್ಲಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಜನರೊಂದಿಗೆ ಜನತಾದಳ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ, ಪ್ರತಿ ಜಿಲ್ಲೆಗೆ ಹೋಗ್ತಾ ಇದ್ದಾರೆ, ಹಾಗೆ ಬೀದರ್ಗೂ ಬರ್ತಾ ಇದ್ದಾರೆ. ಬೀದರ್ ಬಂದು ಜನರ ಸಮಸ್ಯೆಗಳನ್ನು ತಿಳ್ಕೊಂಡು ಇಲ್ಲಿ ಸದಸ್ಯತ್ವ ಅಭಿಯಾನವನ್ನು ಮಾಡ್ತಾರೆ. ಮಿಸ್ ಕಾಲ್ ಫೋನ್ ಮೂಲಕ ಇವತ್ತು ಅವರು 1 ಕೋಟಿಗೂ ಹೆಚ್ಚು ಜನ ಇವತ್ತು ಕಾರ್ಯಕರ್ತರನ್ನು ನಿರ್ಮಾಣ ಮಾಡಬೇಕು ಕರ್ನಾಟಕದಲ್ಲಿ, ಮತ್ತೆ ಜನತಾದಳ ಆಡಳಿತಕ್ಕೆ ತರಬೇಕು, ಜನರ ಹಿತಕ್ಕಾಗಿ, ರೈತರ ಹಿತಕ್ಕಾಗಿ, ಬಡವರ ಹಿತಕ್ಕಾಗಿ, ಹೆಣ್ಮಕ್ಕಳ ಹಿತಕ್ಕಾಗಿ ಅಂತ ಇದೊಂದು ಏನೊಂದು ಸಂಕಲ್ಪ, ದೊಡ್ಡ ಸಂಕಲ್ಪ ತಗೊಂಡಿದ್ದಾರೆ ದೇವೇಗೌಡಜಿಯವರ ಮಾರ್ಗದರ್ಶನದಿಂದ. ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ತಮ್ಮಲ್ಲೆಲ್ಲ ಕಳಕಳಿ ಪುನಃ ಪುನಃ ವಿನಂತಿ. ಲಾವಣ್ಯ ಫಂಕ್ಷನ್ ಹಾಲ್ ಅಲ್ಲಿ 11:30ಗೆ 3ನೇ ತಾರೀಕು ಕಾರ್ಯಕ್ರಮ ಇದೆ. ತಾವು ದಯಮಾಡಿ ಎಲ್ಲರೂ ಹಿರಿಯರು, ಸಣ್ಣವರು, ಅಕ್ಕ ತಂಗಿದ್ರು, ಅಣ್ಣ ತಮ್ಮರು ದಯಮಾಡಿ ಬರ್ಬೇಕಂತೇಳಿ ನಾನು ಕಳಕಳಿ ವಿನಂತಿ.